Hello hi friends, ಇವತ್ತು ನಾವು ಮಾಡ್ತಾಯಿದ್ದೀವಿ ಬಾಸುಮತಿ ರೈಸಲ್ಲಿ ಎಗ್ ಬಿರಿಯಾನಿ. ಸೂಪರಾಗಿ ಬಂದಿತ್ತು. ನಾನು ಯಾವ ಥರ ಮಾಡಿದೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆ ಜಿ ಬಾಸುಮತಿ ರೈಸಲ್ಲಿ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಟೊಮೊಟೊ, ಒಂದು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಕೆ ಜಿ ಬಾಸುಮತಿ ರೈಸು ಇಷ್ಟನ್ನು ತಗೊಂಡಿದ್ದೀನಿ. ನೋಡಿ, ಈ ಥರ ಚಿಕ್ಕದಾಗಿ ಹೆಚ್ಕೊಳ್ಳಿ, ಸ್ಲೈಸ್ ಟೈಪ್ ಇರಲಿ ಈರುಳ್ಳಿ ಎಲ್ಲ. ಇನ್ನೊಂದು ಕಡೆ ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಎರಡು ಪೀಸ್ ಚಕ್ಕೆ, ಎರಡು ಲವಂಗ, ಸ್ವಲ್ಪ ಜೀರಿಗೆ ಮತ್ತು ಒಂದು ಮೊಟ್ಟೆ. ಇನ್ನೊಂದು ಕಡೆ ಮೊಟ್ಟೆನ ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ನಾನು ಐದು ಮೊಟ್ಟೆ ಹಾಕ್ತಾಯಿದ್ದೀನಿ. ಒಂದು ಹಸಿ ಮೊಟ್ಟೆ ಸೇರಿ ಆರು ಹಾಕ್ತಾಯಿದ್ದೀನಿ. ನೋಡಿ, ಬಿರಿಯಾನಿ ಬಿರಿಯಾ ಎಗ್ ಬಿರಿಯಾನಿ ಟೇಸ್ಟ್ ಬರಬೇಕು ಅಂದರೆ ಹೇಗೆ ಬರುತ್ತೆ ಮುಂದೆ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಬಿಟ್ಟು ಸ್ವಲ್ಪ ಅಗ್ಲನೇ ಇರಲಿ ಕುಕ್ಕರು, ಆಗ ಉಡುಡಿಯಾಗಿ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೆರಡು ಸ್ಪೂನಷ್ಟು ತಗೊಂಡಿರಿ. ಆಮೇಲೆ ಸ್ಪೈಸಿಕ್ ಮಸಾಲೆಯನ್ನು ಹಾಕ್ಕೊಳ್ಳಿ. ಆಮೇಲೆ ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿನ ಆದಷ್ಟು ಸ್ಲೈಸ್ ಟೈಪ್ ಹೆಚ್ಕೊಳ್ಳಿ, ಆವಾಗ ಬೇಗನೆ ಫ್ರೈ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ತಿರುಗಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ಅರಳುಪ್ಪೆ ಹಾಕಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ.
ಕ್ಲೀನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಡಿ. ಹಾಕೋಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ನಾನು ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಆಮೇಲೆ ಒಂದು ಹಸಿ ಮೊಟ್ಟೆನ ಅದರೊಳಗೆ ಹಾಕ್ಕೊಳ್ಳಿ. ಆವಾಗ ಎಗ್ ಬಿರಿಯಾನಿ ಟೇಸ್ಟ್ ಬರುತ್ತೆ. ಹಸಿ ಮೊಟ್ಟೆನ ಹಾಕೋಬೇಕು ಒಂದು ಮಸಾಲ ಒಳಗಡೆ. ನೋಡಿ, ಮಸಾಲ ರೆಡಿ ಆಗ್ತಿದೆ. ನೋಡಿ, ಇದರಲ್ಲಿ ನಾನು ಈ ಲೋಟದಲ್ಲಿ ಎರಡು ಲೋಟದಷ್ಟು ರೈಸ್ ತಗೊಂಡಿದ್ದೆ. ಹಾಗಾಗಿ ನಾನಿಲ್ಲಿ ಎರಡು ಲೋಟಕ್ಕೆ ಮೂರು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆವಾಗ ಉದುದ್ರಾಗಿ ಬರುತ್ತೆ. ನಾವು ಮಾಮೂಲಿಯಂತೆ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೊಳ್ತೀವಿ ಒಂದು ಲೋಟ ಅಕ್ಕಿಗೆ. ಇಲ್ಲಿ ಬಾಸುಮತಿ ರೈಸಿಗೆ ಹಾಗೆ ಮಾಡೋ ಹಾಗಿಲ್ಲ. ಎರಡು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಮೊಟ್ಟೆನ ಸ್ವಲ್ಪ ಚಾಕುವಲ್ಲಿ ಕುಯ್ಕೊಳ್ಳಿ. ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಆಗಿದೆ. ಇವಾಗ ಅದರೊಳಗಡೆ ಹಾಕೊಳ್ಳೋಣ. ಒಂದು ಕುದಿ ಬಂದ ಮೇಲೆ ಹಾಕೊಳ್ಳಿ. ಜಾಸ್ತಿ ತಿರುಗ್ಸೋಕೆ ಹೋಗಬೇಡಿ, ಮೆತ್ತಗಾಗ್ಬಿಡುತ್ತೆ. ಒಂದೆರಡು ಸಲ ಹಿಂಗೆ ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡಿ. ಇವಾಗ ನಾನು ತಳ ಒತ್ತಬಾರ್ದು ಮತ್ತು ಸೀಬಾರ್ದು ಅಂದರೆ ನಾವೇನು ಮಾಡಬೇಕು ಅಂದರೆ ಒಂದು ಫೋರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟಷ್ಟು ಅಕ್ಕಿನ ಈ ಥರ ಓಪನ್ ಆಗಿ ನಾವು ಬೇಯಿಸ್ಕೋಬೇಕು. ಆವಾಗ ತಳ ಸೀಯಲ್ಲ. ಆ ನಂತರ ಮುಚ್ಚಿ ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕು, ಸಾಕಾಗುತ್ತೆ. ತಳ ಸೀಯಲ್ಲ, ಸೂಪರಾಗಿ ಬಂದಿರುತ್ತೆ. ತಳ ಸೀಯುತ್ತೆ ಅನ್ನೋರು ಈ ಥರ ಮಾಡಿ ನೋಡಿ. ಇವಾಗ ಫೋರ್ಟಿ ಪರ್ಸೆಂಟಷ್ಟು ಬೆಂದಿದೆ. ಕುಕ್ಕರ್ ಮುಚ್ಚೋಣ ಮುಚ್ಚೋಣ. ಒಂದು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ. ನೋಡಿ, ವಾವ್, ಸಕ್ಕತ್ತಾಗಿ ಬಂದಿದೆ ಮಾತ್ರ. ನನಗೆ ಖುಷಿ ಆಯಿತು ನೋಡಿ. ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ. ನಾನು ಹೇಳ್ದಾಗೆ ಎರಡು ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೊಳ್ಳಿ. ಯಾವ ಲೋಟದಲ್ಲಿ ತಗೊಂಡಿರ್ತೀರ ಆ ಲೋಟದಲ್ಲೇ. ಜಾಸ್ತಿ ಹಾಕೋಬಿಟ್ರೆ ಮೆತ್ತಗಾಗುತ್ತೆ. ಇವಾಗ ನೋಡಿ ಕರೆಕ್ಟಾಗಿದೆ, ಉದುದ್ರಾಗಿ ಬಂದಿದೆ, ಸಕ್ಕತ್ತಾಗಿದೆ. ನೀವೊಂದು ಸಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಏನು ಸಕ್ಕತ್ತಾಗಿ ಬಂದಿದೆ ಅಂತ. ಹೋಟೆಲಲ್ಲಿ ಇರುತ್ತಲ್ಲ ಎಗ್ ಬಿರಿಯಾನಿ, ಆ ಥರನೇ ಬಂದಿದೆ. Thank you for watching.